ತಮ್ಮ ಅತ್ಯದ್ಭುತವಾದ ವಾಕ್ ಪ್ರವಾಹದಿಂದ ಶ್ರೀಮದು ಉತ್ತರಾದಿಮಠದ ವೈಭವವನ್ನು ಪ್ರಾತ್ಯಕ್ಷಿಕವಾಗಿ ಪ್ರಸ್ತಾವನೆ ಮಾಡಿದ್ದಾರೆ ಈ ಒಂದೊಂದು ಕಾಲ ಗಂಟೆ ಅವರು ಪ್ರಸ್ತುತಪಡಿಸಿದ್ದು ಬರೀ ಒಂದು ಗ್ರಂಥದ ಪರಿವಿಡಿ ವಿಷಯ ಸೂಚಿ ಇದ್ದಾಗ ಅಷ್ಟೇ ಹೊರತು ಇದೇ ಇಡೀ ವಿಷಯ ಅಲ್ಲ ಅದನ್ನು ಎಲ್ಲವನ್ನೂ ಏಕತ್ರ ಸಂಗ್ರಹ ಮಾಡಿ ಒಂದು ಪುಸ್ತಕ ಅಂತ ಮಾಡಿದರೆ ಏನಿಲ್ಲ ಅಂದ್ರೆ ಒಂದು ಆರ್ನೂರರಿಂದ ಎಂಟುನೂರು ಪುಟದ ಒಂದು ಸಾಹಿತ್ಯ ನಮ್ಮ ವಿಜಯ ಗ್ರಂಥಗಳಲ್ಲಿ ಸಿಗ್ತದೆ ವಾದರಾಜಾಚಾರ್ಯ ಅದಕ್ಕೆ ಸಮರ್ಥರು ಕೂಡ ಈ ಸಂದರ್ಭದಲ್ಲಿ ಎರಡು ಅಂಶಗಳನ್ನು ನಾನು ನೆನೆಸ್ಕೊಳ್ಳಿಕ್ ಇಷ್ಟಪಡ್ತೇನೆ ಅವರು ಸತ್ಯಜ್ಞಾನ ತೀರ್ಥರ ಉಡುಪಿ ದಿಗ್ವಿಜಯದ ಸನ್ನಿವೇಶದಲ್ಲಿ ಉಡುಪಿಯ ಅಂಗಡಿಗಳಲ್ಲಿ ಒಂದೇ ಒಂದು ಗೋಪಿಚಂದ್ರ ತುಣುಕು ಕೂಡ ಜನರಿಗೆ ಸಿಗಲಿಲ್ಲ ಅಂತ ಅಷ್ಟು ಜನ ಭಕ್ತಿಯಿಂದ ಅಲ್ಲಿ ಪಾಲ್ಗೊಂಡಿದ್ರು ಅಂತ ಆ ಮಾತಿಗೆ ಇನ್ನೂ ಮೂರು ವರ್ಷ ಆಗ್ತಾ ಬಂತು ಅಷ್ಟು ದೂರ ಹೋಗೋದು ಬೇಡ ನಮ್ಮ ಮಹಾಸ್ವಾಮಿಗಳವರು ಒಂದು ನಾಲ್ಕೆಂಟು ವರ್ಷಗಳ ಹಿಂದೆ ಕಾಣಿಯೂರು ಶ್ರೀಪಾದಂಗಳವರ ಪರ್ಯಾಯದಲ್ಲಿ ಎರಡು ತಿಂಗಳ ಚಾತುರ್ಮಾಸ್ಯಕ್ಕೆ ಉಡುಪಿಗೆ ಅಂತ ಆಗಮಿಸಿದ್ರು ಆ ಸಂದರ್ಭದಲ್ಲಿ ಎಲ್ಲರೂ ಅನುಭವಿಸಿದ ಮಹಿಮೆ ಶ್ರೀಪಾದಂಗಳವರನ್ನ ಪರ್ಯಾಯ ಪೀಠದ ಏರುವಂತಹ ಸ್ವಾಮಿಗಳನ್ನ ಯಾವ ಜೋಳುಕಟ್ಟೆಯಿಂದ ಮೆರವಣಿಗೆಯಲ್ಲಿ ಕರೆದುಕೊಂಡು ಬರ್ತಾರೆ ಅದೇ ಮೆರವಣಿಗೆ ಅದೇ ವೈಭವದಿಂದ ಶ್ರೀಪಾದವರನ್ನು ಚಾತುರ್ಮಾಸ್ಯಕ್ಕಾಗಿ ಅಲ್ಲಿಯ ಭಕ್ತರೆಲ್ಲರೂ ಕೂಡ ವೈಭವದಿಂದ ಕರೆದು ಉಡುಪಿ ಕರಾವಳಿ ಪ್ರಾಂತ ಅದು ಯಾವಾಗ ಮಳೆ ಬರ್ತದೆ ಯಾವಾಗ ನಿಲ್ತದೆ ಹೇಳಿಕ್ಕೆ ಬರುವುದಿಲ್ಲ ಅದರೊಳಗೂ ಮಾಸ ದಟ್ಟವಾಗಿ ಮೋಡ ತುಂಬಿದೆ ಈ ಕ್ಷಣ ಮಳೆ ಬರಬಹುದು ಆದ್ರೆ ಶ್ರೀಗಳವರ ಶೋಭಾಯಾತ್ರೆ ಪ್ರಾರಂಭ ಆಗಿ ಅವರು ಕೃಷ್ಣ ಮಠದ ಒಳಗೆ ಪ್ರವೇಶ ಮಾಡುವ ತನಕ ಒಂದು ಹನಿ ಬೀಳಲಿಲ್ಲ ಆದರೆ ಪ್ರವೇಶ ಮಾಡಿದ ಮೇಲೆ ಭೋಂತ ಗಂಟೆಗಟ್ಟಲೆ ಮಳೆ ಸುರಿತು ರಾಮದೇವರು ಕೃಷ್ಣನ ಬಳಿ ಬರುವಾಗ ಮೂಲರಾಮದೇವರನ್ನ ಆ ರೂಪಿಯ ಕೃಷ್ಣ ಸ್ವಾಗತ ಮಾಡುವುದಕ್ಕೆ ಅಂತ ನಿಂತಿದ್ದಾನೆ ಪದ್ಮನಾಭ ತೀರ್ಥರ ಈ ಮಹಾಪರಂಪರೆಯನ್ನ ಸ್ವಾಗತ ಮಾಡುವುದಕ್ಕೆ ಅಂತ ಆಚಾರ್ಯರ ಪೀಠದವರು ಕಾಯ್ತಾ ಇದ್ದಾರೆ ಆ ಒಂದು ಸನ್ನಿವೇಶ ಯಾವಾಗಲೂ ನಾವು ನೆನೆಸ್ಕೊಳ್ಬೇಕಾಗುತ್ತೆ ಸುಮಾರಾಗಿ ಈ ಚಾತುರ್ಮಾಸದಲ್ಲಿ ಎರಡು ತಿಂಗಳು ಮುಗೀತಾ ಇದ್ದ ಹಾಗೆ ಆ ಉಡುಪಿಯ ರಥವೀದಿಯಲ್ಲಿದ್ದ ಅನೇಕ ಜನ ವ್ಯಾಪಾರಿಗಳು ಅಂಗಡಿಕಾರರೆಲ್ಲ ಹೇಳ್ತಾ ಇದ್ದ ಮಾತೊಂದು ಒಬ್ಬ ಸ್ವಾಮಿಗಳಿಗೆ ಇಷ್ಟು ಜನ ಶಿಷ್ಯರು ಇರ್ತಾರೆ ಅಂತ ಅನ್ನೋದನ್ನು ನಾವು ಕಲ್ಪನೆ ಕೂಡ ಮಾಡ್ಕೊಂಡಿರಲಿಲ್ಲ ಎಷ್ಟು ಜನ ಯಾವಾಗಲೂ ಭಾರತೀಯ ವೇಷ ವೈದಿಕ ವೇಷ ಒಳ್ಳೆ ದೊಡ್ಡ ಜುಟ್ಟು ಹಣೆ ತುಂಬಾ ಅಂಗಾರಾಕ್ಷತೆ ಹಚ್ಚಿಕೊಂಡು ನೂರಾರು ಜನ ಶಿಷ್ಯರು ಅವರು ಮಧು ಸರೋವರಕ್ಕೆ ಸ್ಥಾನಕ್ಕೆ ಅಂತ ಬಂದ್ರೆ ಉಳಿದವರಿಗೆ ಯಾರಿಗೂ ಅವ್ರ ಜಾಗವೇ ಇಲ್ಲ ಅನ್ನೋ ಹಾಗೆ ಎಷ್ಟು ಜನ ಶಿಷ್ಯರು ಒಬ್ಬ ಸ್ವಾಮಿಗಳಿಗೆ ಇಷ್ಟು ಜನ ಶಿಷ್ಯರಿಲಿಕ್ಕೆ ಸಾಧ್ಯ ಅಂತ ಬಹಳ ಸಂತೋಷದಿಂದ ಮತ್ತೆ ಅವರೆಲ್ಲರೂ ಅನುಭವ ಅಂದ್ರೆ ಪರ್ಯಾಯದಲ್ಲಿ ಕೂಡ ಆಗದೆ ಇರುವಷ್ಟು ವ್ಯಾಪಾರಿ ಈ ಎರಡು ತಿಂಗಳು ಚಾತುರ್ಮಾಸದಲ್ಲಿ ಅಂತ ಅವರೆಲ್ಲ ಹೇಳ್ಕೊಳ್ತಾ ಇದ್ರು ಈ ಹಿನ್ನೆಲೆಯಲ್ಲಿ ನಾವು ಗಮನಿಸಬೇಕಾದದ್ದು ಏನು ಅಂದ್ರೆ ವರ್ಷದಲ್ಲಿ ಎಲ್ಲೆಲ್ಲೋ ರಜೆ ಸಿತ್ತು ಎಳ್ತಿ ಕೊಡ್ತೀವಿ ಮತ್ತೊಂದು ಮುಗಿದೊಂದು ಎಲ್ಲೋ ಹೋಗ್ತೀವಿ ಹಾಗೆ ಹೋಗೋದು ಬೇಡ ಎಲ್ಲಿ ಗುರುಗಳು ಮಹಾಸಮಾರಾಧನೆಯನ್ನು ನಡೆಸ್ತಾರೆ ಯಾವ ಕ್ಷೇತ್ರದಲ್ಲಿ ಚಾತುರ್ಮಾಸ್ಯಕ್ಕೆ ಕೊಡ್ತಾರೆ ಅವಶ್ಯವಾಗಿ ನಾವೆಲ್ಲ ಗುಂಪು ಕಟ್ಟಿಕೊಂಡು ಅಲ್ಲಿ ಹೋಗಿ ಶ್ರೀಗಳವರ ದರ್ಶನ ಮುದ್ರೆ ಪಾದಪೂಜೆ ಪ್ರಸಾದವನ್ನು ಪಡೆದುಕೊಂಡು ಬಂದರೆ ನಮ್ಮ ಜನ್ಮ ಸಾರ್ಥಕ ಆಗತ್ತೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಲವತ್ತು ಐವತ್ತು ಜನರ ತಂಡವನ್ನು ಕಟ್ಕೊಂಡು ನಾವು ಹೋಗಿ ಬರ್ತಾ ಇರ್ತೀವಿ ಇನ್ನೂ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಉಳಿದ ಎಲ್ಲಿ ಹೋಗ್ಲಿ ಬಿಡ್ಲಿ ಚಾತುರ್ಮಾಸ್ಯದಲ್ಲಿ ಶ್ರೀಗಳವರು ಎಲ್ಲಿರ್ತಾರೆ ಅಲ್ಲಿ ನಾವು ಹೋಗಿಯೇ ಸಿದ್ಧ ಅನ್ನೋ ಸಂಕಲ್ಪವನ್ನು ಎಲ್ಲರೂ ಕೂಡ ಮಾಡಬೇಕು ವಾದರಾಜಾಚಾರ್ಯರು ಪ್ರತಿಮೆಗಳ ಬಗ್ಗೆ ಒಂದು ಮಾತು ಹೇಳಿದರು ಒಂದು ಅನುಭವವನ್ನು ನಾವು ಹಂಚ್ಕೊಳಿಕ್ ಇಷ್ಟಪಡ್ತೇನೆ ರಾಜಸ್ಮರಣೀಯರಾದ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಗಳವರು ಸತ್ಯ ಧ್ಯಾನ ತೀರ್ಥ ಶಿಷ್ಯರು ಅವರು ಬಂಡಾರಿಕೆರೆ ಮಠದಿಂದ ಪರಿವಾರ ಮಠಕ್ಕೆ ಬಂದು ಕೃಷ್ಣನ ಪೂಜೆ ಮಾಡಿದವರು ಕೃಷ್ಣನನ್ನು ಒಲಿಸಿಕೊಂಡವರು ಅವರಿಗಾಗಿ ಕೃಷ್ಣ ತನ್ನ ಪೂಜೆಯನ್ನು ಕೊಟ್ಟ ಅಂತಹ ವಿದ್ಯಾಮಾನ ತೀರ್ಥರು ಯಾವ ಯಾವಾಗ ಉತ್ತರಾಯಿ ಮಠಕ್ಕೆ ಬರ್ತಾ ಇದ್ರು ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ಆವಾಗೆಲ್ಲ ಮೂಲ ರಾಮ ದಿಗ್ ದಿಗ್ವಿಜಯ ರಾಮದೇವರ ದರ್ಶನವನ್ನು ಮಾಡಿದಾಗ ಆ ಕಡೆ ಬಂದ ಮೇಲೆ ಅವರ ಬಾಯಿಂದ ಬರ್ತಾ ಇದ್ದ ಉದ್ಧಾರ ಏನು ಅಂದ್ರೆ ಮೂಲ ರಾಮದೇವರನ್ನು ದಿಗ್ವಿಜಯ ರಾಮದೇವರನ್ನು ನೋಡಿದಾಗ ಏನೋ ಒಂದು ಅವ್ಯಕ್ತವಾದ ಆನಂದ ಅನಿರ್ವಚನೀಯವಾದ ಆನಂದ ಆಗ್ತದೆ ಅಂತ ವಿಜ್ಞಾನ ತೀರ್ಥರು ಹೇಳ್ತಾ ಇತ್ತು ಹೀಗೆ ಆ ಪ್ರತಿಮೆಗಳ ದರ್ಶನ ಆ ಪ್ರತಿಮೆಗಳನ್ನು ನಿತ್ಯ ಮುಟ್ಟಿ ಅಖಂಡ ಮೂವತ್ತು ವರ್ಷಗಳಿಂದ ಮುಟ್ಟಿ ಪೂಜೆ ಮಾಡಿದ ಶ್ರೀಪಾದಂಗಳ ಕೈಯಿಂದ ತೀರ್ಥವೋ ಮಂತ್ರಾಕ್ಷತೆಯನ್ನು ಪಡೆಯುವ ಸೌಭಾಗ್ಯ ನಮ್ಮದು ನಿಮ್ಮದೂ ಆಗಿದೆ ಅಂದ್ರೆ ಅದು ಎಷ್ಟು ಜನ್ಮಗಳ ಪುಣ್ಯವೋ ಗೊತ್ತಿಲ್ಲ ಅದನ್ನು ನಾವು ಅನುಸಂಧಾನ ಮಾಡಿಕೊಂಡು ಕಾರಣ ಮಾದರಾಜಾಚಾರ್ಯರಲ್ಲಿ ಒಂದು ವಿನಂತಿ ಇದು ಒಂದು ಕಾಲು ಗಂಟೆ ಇದ್ದು ಮುಗಿಯಲಿಲ್ಲ ಮತ್ತೆ ಮುಂದಿನ ಸಂದರ್ಭದಲ್ಲಿ ನಮ್ಮ ಶ್ರೀಮಠದ ವೈಭವವನ್ನು ವಿತರಿಸುವುದಕ್ಕೆ ಮತ್ತೆ ಒಂದು ವಾರದಷ್ಟಾದರೂ ಅವರು ನಮ್ಮ ಊರಿಗೆ ಬರಬೇಕು ಅಂತ ಅವರೇ ಅನುವಾದಿಸಿದಂತಹ ಅಷ್ಟಿಂಶದ ಮೂರ್ತಿ ಸ್ತುತಿಯನ್ನ ನಮ್ಮ ಶಿಷ್ಯರಿಗೂ ನಾನು ಪಾಠ ಹೇಳಿದ್ದುಂಟು ಅದನ್ನೇ ಇವತ್ತೊಂದು ಸಂಕಲ್ಪ ಮಾಡಿದ್ದೇನೆ ದ್ವಾದಶಿ ದಿವಸ ಶ್ರೀಪಾದಂಗಳವ್ರು ಅಥವಾ ದಶಮಿ ದಿವಸ ಸಾಯಂಕಾಲ ಮಂತ್ರಾಕ್ಷತೆ ಕೊಡುವಾಗ ಎಲ್ಲರಿಗೂ ಸ್ವಾಮಿಗಳ ಅಮೃತ ಹಸ್ತದಿಂದ ಆ ಪುಸ್ತಕವನ್ನು ಕೊಡಬೇಕು ಅನ್ನುವ ನನ್ನ ಸ್ವಂತ ಖರ್ಚಿನಿಂದ ಅದನ್ನು ತರಸಿ ಎಲ್ಲರಿಗೂ ಅದನ್ನು ಕೊಡಿಸಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನ ಮಾಡಿದ್ದೇನೆ ರಾಮದೇವರು ಮಾಡಿಸಿದ್ದಾರೆ ಗುರುಗಳು ಅನುಗ್ರಹಿಸಬೇಕು ಅಂತ ಕೇಳಿಕೊಡ್ತ ಆಚಾರ್ಯರಿಗೆ ನಮ್ಮ ಸ್ವಾಗತ ಸಮಿತಿ ಬಾಗಲಕೋಟೆಯ ಮಠ ಹಾಗೂ ವಿಶ್ವ ಮತ್ತು ಮಹಾಪರಿಷತ್ತು ಈ ಎಲ್ಲ ಸಂಸ್ಥೆಗಳ ಪರವಾಗಿ ಪ್ರಣಾಮಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತೇವೆ ಆಚಾರ್ಯರು ಪರಮ ಪರಮಪೂಜೆ ಶ್ರೀಪಾದಗಳವರಿಂದ ಸ್ವೀಕಾರ ಮಾಡಬೇಕು ಶ್ರೀಗಳವರ ನಿನ್ನೆಯ ಅನುಗ್ರಹ ಸಂದೇಶದಲ್ಲಿ ಸತ್ಯಾಭಿನವ ತೀರ್ಥರಿಗೂ ಮತ್ತು ನಮ್ಮ ಊರಿನ ದಾಸರಾದಂತಹ ಪ್ರಸನ್ನ ವೆಂಕಟದಾಸರಿಗೂ ಇದ್ದ ಒಂದು ಸಂಬಂಧ ಸತ್ಯಾಭಿನವ ತೀರ್ಥರನ್ನ ಪ್ರಸನ್ನ ವೆಂಕಟದಾಸರು ಯಾವ ರೀತಿಯಲ್ಲಿ ಕಂಡು ಹೇಗೆ ಸ್ತೋತ್ರ ಮಾಡಿದರು ಅನ್ನೋದನ್ನ ವರ್ಣನೆ ಮಾಡಿದ್ರು ಅದನ್ನ ಕೇಳಿದ ನಮ್ಮ ಊರಿನ ಯುವಕರೆಲ್ಲ ಸೇರಿ ಸತ್ಯಾಭಿನವ ತೀರ್ಥರನ್ನ ಸ್ತೋತ್ರ ಮಾಡ್ತಾ ಇರುವಂತಹ ಒಂದು ಭಾವಚಿತ್ರವನ್ನು ಸಿದ್ಧಪಡಿಸಿ ಅದನ್ನು ಇಲ್ಲಿ ಗುರುಗಳ ಅನುಗ್ರಹದಿಂದ ತಂದು ಎರಿಸ್ತಾ ಇದ್ದಾರೆ ಹಾಗೆಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಯುವಕ ತಂಡಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ ಶ್ರೀಗಳವರು ಆ ಯುವಕರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಬೇಕು ಅಂತ ಕೇಳಿಕೊಳ್ತಾರೆ